ಅನಾಯಾಸವಾಗಿ ಒಂದು ಕ್ಲಿಪ್ ಮಡಕೆ ಅವನ ಕೈಯಲ್ಲಿ ಕಾಣಿಸಿಕೊಂಡಿತು.
ಈ ಮಡಕೆಯನ್ನು ತೆಗೆ, ಇದು ನಿನ್ನ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲಿ. ಬಾಬಾ, ಈ ಮಡಕೆ ನನ್ನ ದುಃಖಗಳನ್ನು ಹೇಗೆ ತೆಗೆದುಹಾಕಬಹುದು? ಈ ಮಡಕೆಯನ್ನು ಸಾಮಾನ್ಯ ಮಡಕೆ ಎಂದು ನೋಡಬೇಡ. ಇದು ಮಾಯಾಜಾಲದ ಮಡಕೆ. ನೀನು ಇದರಿಂದ ಬೇಡಿದರೆ ಎಲ್ಲವೂ ಸಿಗುತ್ತೆ. ಬಾಬಾ, ನಾನು ಎಲ್ಲವನ್ನೂ ಅರ್ಥಮಾಡಿಕೊಂಡೆ. ಬಾಬಾ, ನಿಜವಾಗಿಯೂ ನೀನು ಭಾಗ್ಯವಂತ. ನನ್ನ ಸಮಸ್ಯೆ ಪರಿಹರಿಸಿದ್ದು ನೀನೇ. ಈ ಮಡಕೆಯನ್ನು ಹಿಡಿದುಕೋ, ಸರಿಯಾಗಿ, ಜಾಗರೂಕತೆಯಿಂದ ಬಳಸು.
ಬಾಬಾ ಹೇಳಿದ ಮೇಲೆ ಬಾಲ ಮಡಕೆಯನ್ನು ತೆಗೆದುಕೊಂಡು ಮನೆಗೆ ಹೋಯಿತು.
ಈಗ ನನ್ನ ಅವಕಾಶ, ನಾನು ಇದರಿಂದ ಏನಾದರೂ ಕೇಳ್ಬೇಕಾಗಿದೆಯೇ?
ಸ್ವಲ್ಪ ಸಮಯದ ನಂತರ ಯೋಚಿಸಿದ ನಂತರ.
ಹೌದು, ನಾನು ಈ ಸ್ಥಳಕ್ಕೆ ವಿನಂತಿ ಮಾಡುತ್ತೇನೆ. ನನಗೆ ತುಂಬಾ ಚಿನ್ನ ಕೊಡ್ತೀರಿ ಎಂದು.
ಆ ಕ್ಷಣದಲ್ಲೇ ಮುಂದೆ ಇದ್ದ ಪಾತ್ರೆ ಚಿನ್ನದ ಗುಡಿಸುಗಳಿಂದ ತುಂಬಿತು.
ಓ ದೇವರೇ, ಇದು ಅದ್ಭುತ. ನನ್ನ ಜೀವನದಲ್ಲಿ ಇಷ್ಟು ಚಿನ್ನ ನೋಡಿರಲಿಲ್ಲ. ಈಗ ನಾನು ಈ ಲೋಕದ ಅತಿ ಶ್ರೀಮಂತರಾಗುತ್ತೇನೆ.
ಆ ಸಮಯದಲ್ಲಿ ಬಾಳ್ದೇವ್ ಅವರ ಹೆಂಡತಿ ಹೊರದಿಂದ ಬಂದು.